ಇಡೀ ಧೃತರಾಷ್ಟ್ರನ ಬದುಕನ್ನು ನೋಡಿದಾಗ ಬಹಳ ಬಹಳ ಜಾಣತನ ಅವನಲ್ಲಿ ಕಾಣಿಸುತ್ತೆ. ಮದುವೆಯಾದ ಸ್ವಲ್ಪ ದಿನಕ್ಕೆ ಅವನು ರಾಜನಾಗ್ಬಿಟ್ಟ ಇದ್ದಕ್ಕಿದ್ದಂತೆ. ನಾನು ರಾಜ್ಯತ್ಯಾಗ ಮಾಡಿದ್ದೀನಿ, ನಾನು ರಾಜ್ಯಕ್ಕೆ ಬರೋದಿಲ್ಲ ಅಂತ ಹೇಳಿ ಕಳಿಸಿಬಿಟ್ಟ ಅವನು. ಅಂಧ ರಾಜನೇ ಆಗಬಾರದು ಅನ್ನೋ ನಿಷೇಧ ಏನೂ ಆ ಕಾಲದಲ್ಲಿ ಇರಲಿಲ್ಲ. ನಾವು ಕಾಣದ ಒಬ್ಬ ಧೃತರಾಷ್ಟ್ರ ಅವನೊಳಗಿದ್ದಾನೆ. ಪಾಂಡು ತನ್ನಷ್ಟಕ್ಕೆ ತ್ಯಾಗ ಮಾಡಿದನಲ್ಲ, ಹಾಗೆ ಸಿಂಹಾಸನವನ್ನ ತ್ಯಾಗ ಮಾಡುವ ಮನೋಭಾವದವನು ಧೃತರಾಷ್ಟ್ರ ಏನೂ ಅಲ್ಲ. ಅವರನ್ನ ಅರಗಿನ ಮನೆಗೆ ಕಳಿಸೋದಕ್ಕೆ ಸಾಧ್ಯ ಆಗಿದ್ದು ಧೃತರಾಷ್ಟ್ರನಿಂದಾಗಿ. ಆಗ ಧೃತರಾಷ್ಟ್ರನಲ್ಲಿ ತನ್ನ ಮಕ್ಕಳು ಗೆದ್ದಾಗ ಆಗ್ತಾ ಇದ್ದ ಸಂಭ್ರಮ, ಪಾಂಡವರು ಗೆದ್ದಾಗ ಅಷ್ಟು ಸಂಭ್ರಮ ಆಗ್ತಾ ಇರಲಿಲ್ಲ ಅನ್ನೋದನ್ನು ಮಹಾಭಾರತ ದಾಖಲಿಸುತ್ತೆ. ಅವನಿಗೂ ಅಸೂಯೆ ಅನ್ನೋದು ಕೆಲಸ ಮಾಡ್ತಾ ಇತ್ತು. ನನ್ನ ಮಗ ನನ್ನ ಉತ್ತರಾಧಿಕಾರಿ ಅನ್ನುವ ಒಂದು ಸ್ಟೇಟ್ಮೆಂಟ್ ಧೃ ಧೃತರಾಷ್ಟ್ರನ ಬಾಯಲ್ಲಿಲ್ಲ ಇಡೀ ಮಹಾಭಾರತದಲ್ಲಿ. ಅಷ್ಟಾಯಿತು. ಅವರು ಅದಾದ ಮೇಲೆ ಮಕ್ಕಳಾದರು. ಮಕ್ಕಳಾಗುವಾಗ ಸಮಸ್ಯೆ ಆಯಿತು. ಮಕ್ಕಳಾಗುವ ಮೊದಲು ಏನಾಗಿತ್ತು ಅಂದರೆ, ಮದುವೆಯಾದ ಸ್ವಲ್ಪ ದಿನಕ್ಕೆ ಅವನು ರಾಜನಾಗ್ಬಿಟ್ಟ ಇದ್ದಕ್ಕಿದ್ದಂತೆ. ಇದ್ದಕ್ಕಿದ್ದಂತೆ ಅಂದರೆ ಅದು ಪಾಂಡುವಿನ ಕಾರಣಕ್ಕೆ.
ಹ್ಞೂ
ಪಾಂಡು ರಾಜ್ಯತ್ಯಾಗ ಮಾಡಿಬಿಡ್ತಾನಲ್ಲ, ಪಾಂಡುವಿನ ಕುರಿತು ಮಾತಾಡುವಾಗ ಅದನ್ನು ಇನ್ನೂ ಚರ್ಚಿಸ್ಬೋದು ನಾವು.
ಹ್ಞೂ ಹ್ಞೂ
ಪಾಂಡು ಅವನಿಗೊಂದು ಶಾಪ ಬಂತು. ಶಾಪದ ಕಾರಣಕ್ಕಾಗಿ ಅಲ್ಲ, ತಾನು ತಪ್ಪು ಮಾಡಿದೆ ಅಂತ ಅವನಿಗೇ ಬಂದ ಒಂದು ಇದರ ಕಾರಣಕ್ಕಾಗಿ, ಪಶ್ಚಾತ್ತಾಪದ ಕಾರಣಕ್ಕಾಗಿ, ಪಾಪಪ್ರಜ್ಞೆಯ ಕಾರಣಕ್ಕಾಗಿ ಅವನು ರಾಜ್ಯತ್ಯಾಗ ಮಾಡ್ದ. ಪಾಂಡು ರಾಜ್ಯತ್ಯಾಗ ಮಾಡುವಾಗ ಯಾರನ್ನೂ ಸಂಪರ್ಕಿಸಲಿಲ್ಲ, ಯಾರ ಜೊತೆಗೂ ಚರ್ಚಿಸಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವನು ಒಂದು ಮಾಹಿತಿ ಕಳುಹಿಸಿಕೊಟ್ಟ, ನಾನು ರಾಜ್ಯತ್ಯಾಗ ಮಾಡಿದ್ದೀನಿ, ನಾನು ರಾಜ್ಯಕ್ಕೆ ಬರೋದಿಲ್ಲ ಅಂತ ಹೇಳಿ ಕಳಿಸಿಬಿಟ್ಟ ಅವನು.
ಹ್ಞೂ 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 ಹ್ಞೂ
ಇಲ್ಲಿ ಈಗ ಮತ್ತೆ ಆರಂಭ ಆಯಿತು,
ವ್ಯಾಕ್ಯೂಮ್ ವ್ಯಾಕ್ಯೂಮ್ ಕ್ರಿಯೇಟ್ ಆಯಿತು. ಹ್ಞೂ
ಕ್ರಿಯೇಟ್ ಆಯಿತು, ವ್ಯಾಕ್ಯೂಮ್ ಕ್ರಿಯೇಟ್ ಆಯಿತು. ಈಗ ಏನು ಅಂದರೆ ಆಯ್ಕೆಗೆ ಬೇರೆ ದಾರಿ ಇಲ್ಲ, ಒಬ್ಬನೇ ಧೃತರಾಷ್ಟ್ರನನ್ನು ಕೂರಿಸಿದರು.
ದಾರಿ ಇಲ್ಲ,
ಅದಕ್ಕೆ ನಾನು ಹಿಂದೆ ಮಾತನಾಡುವಾಗ ಹೇಳಿದ್ದು, ಧೃತರಾಷ್ಟ್ರದ ಅಂದರೆ ಒಬ್ಬ ಅಂಧ ರಾಜನೇ ಆಗಬಾರದು ಅನ್ನೋ ನಿಷೇಧ ಏನೂ ಆ ಕಾಲದಲ್ಲಿ ಇರಲಿಲ್ಲ. ಇನ್ನೊಂದು ಒಳ್ಳೆ ಆಯ್ಕೆ ಆಗಿ ಇದ್ದಾಗ ಅವನನ್ನು ಬಿಟ್ಟರು ಅಂತಷ್ಟೇನೆ.
ಬಿಟ್ಟರು. ಓಕೆ.
ಈಗ ಧೃತರಾಷ್ಟ್ರ ರಾಜನಾದ, ಅವನ ರಾಜ್ಯಭಾರ ನಡೀತು, ಏನೂ ಸಮಸ್ಯೆ ಆಗಲಿಲ್ಲ. ಯಾಕೆಂದರೆ ಎಲ್ಲವೂ ಹಾಗಾಗೇ ಇತ್ತು, ಯಾವ ವ್ಯವಸ್ಥೆಯೂ ಬದಲಿಲ್ಲ.
ಹ್ಞೂ
ಮಂತ್ರಿಗಳು ಅವರೇ ನೋಡ್ಕೊಳ್ತಾ ಇದ್ದವರು ಅವರೇ, ಭೀಷ್ಮ ಇದ್ದ, ಎಲ್ಲವೂ ಹಾಗೆ ನಡೀತಾ ಇತ್ತು. ಮತ್ತು ಅವನು ಆಡಳಿತದಲ್ಲಿ ಸಮರ್ಥನೆ, ರಾಜನೀತಿ ಭಾಳ ಚೆನ್ನಾಗಿ ಗೊತ್ತಿತ್ತು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಧೃತರಾಷ್ಟ್ರ ಬಹಳ ಬುದ್ಧಿವಂತ ಅವನು. ಅಂದರೆ ಬುದ್ಧಿವಂತ ಅಂದರೆ ನಾನು ಜಾಣ ಅನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ, ಬಹಳ ಜಾಣ.
ಹ್ಞೂ
ಇಡೀ ಧೃತರಾಷ್ಟ್ರನ ಬದುಕನ್ನು ನೋಡಿದಾಗ ಬಹಳ ಬಹಳ ಜಾಣತನ ಅವನಲ್ಲಿ ಕಾಣಿಸುತ್ತೆ.
ಹ್ಞೂ
ನಾವು ಕಾಣದ ಒಬ್ಬ ಧೃತರಾಷ್ಟ್ರ ಅವನೊಳಗಿದ್ದಾನೆ.
ಹ್ಞೂ
ಯಾವ ಸನ್ನಿವೇಶದಲ್ಲಿ ಹೇಗೆ ಬದುಕಬೇಕು, ಯಾವ ಸನ್ನಿವೇಶವನ್ನು ತನಗೆ ಬೇಕಾದಂಗೆ ಬಳಸಿಕೊಳ್ಳಬೇಕು, ಯಾವಾಗ ಬಾಗಬೇಕು, ಯಾವಾಗ ಬಡಿಯಬೇಕು ಅನ್ನೋದಿದೆಯಲ್ಲ, ಬಹಳ ಚೆನ್ನಾಗಿ ಗೊತ್ತಿದ್ದವನು ಅವನು.
ಹ್ಞೂ
ಮತ್ತು ಅದು ಕುತಂತ್ರ ಏನೂ ಅಲ್ಲ, ಗೊತ್ತಿರಬೇಕು. ರಾಜನಾಗಬೇಕು ಅಂದರೆ ಅದೆಲ್ಲ ಗೊತ್ತಿರಬೇಕು.
ಹೌದು.
ಅಲ್ಲ, ನಾವು ಬದುಕಬೇಕು ಅಂದರೆ ನಮಗೆ ಗೊತ್ತಿರಬೇಕು, ಅದು ರಾಜನಿಗಂತೂ ಗೊತ್ತಿರಲೇಬೇಕು.
ಹೌದು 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 ಗೊತ್ತಿರಲೇಬೇಕು. ಹೌದು.
ಅದೆಲ್ಲ ಗೊತ್ತಿದ್ದ ಒಬ್ಬ ಅತ್ಯಂತ ಜಾಣ ಅವನು. ಈ ಅಂಶಗಳನ್ನು ಹೆಚ್ಚು ಗಮನಿಸಿಲ್ಲ, ಧೃತರಾಷ್ಟ್ರನ ಮೇಲೆ ಫೋಕಸ್ಸೇ ಆಗಿಲ್ಲ ಜಗತ್ತು.
ಹ್ಞೂ ಹ್ಞೂ ಹ್ಞೂ
ಮಗನ ಮಾತು ಕೇಳ್ತಿದ್ದ ಅಂತ ಅಷ್ಟಕ್ಕೆ ನಿಲ್ಸ್ಕೊಂಡ್ಬಿಟ್ಟಿದ್ದೀವಿ ನಾವು.
ಹೌದು.
ಆದರೆ ಅವನಿಗೆ ಜಾಣತನ ಅದು ಭಾಳ ಚೆನ್ನಾಗಿ ಇತ್ತು.
ಹ್ಞೂ
ಹಾಗಾಗಿಯೇ ಆ ಜಾಣತನದ ಕಾರಣಕ್ಕಾಗಿಯೇ ಧೃತರಾಷ್ಟ್ರನ ಮನಸ್ಥಿತಿ ಏನು ಅನ್ನೋದು ಜಗತ್ತಿಗೆ ಗೊತ್ತಾಗಿದ್ದು ಬಹಳ ಕಡಿಮೆ ಅವತ್ತು ಕೂಡ. ಅವನ ಒಳಗೇನು ಆಡ್ತಾ ಇದೆ, ಒಳಗೇನು ಓಡ್ತಾ ಇದೆ ಅನ್ನೋದನ್ನು ಅವನು ತೋರಿಸಿಕೊಳ್ಳುವ ವ್ಯಕ್ತಿತ್ವದವನಲ್ಲ ಅವನು. ಅದನ್ನು ಒಳಗೆ ಅದುಮಿಟ್ಟು ಹೊರಗೆ ಹೇಗೆ ಬೇಕೋ ಹಾಗೆ ಬದುಕುವನು ಅವನು.
ಹ್ಞೂ
ಹೊರಗೆ ಹೇಗೆ ಬದುಕಬೇಕೋ ಹಾಗೆ ಬದುಕುವವನು ಅವನು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರಾಜನಾದ ಮೇಲಿನ ಧೃತರಾಷ್ಟ್ರನಲ್ಲಿ ಪ್ರಭುತ್ವದ ಕುರಿತಾದ ಒಂದು ಹಪಹಪಿ ಮತ್ತು ಮಹತ್ವಾಕಾಂಕ್ಷೆ ಕಾಣಿಸಿಕೊಳ್ತಾ ಹೋಯ್ತಲ್ಲ, ಅದು ಹಿಂದೆ ಇರಲೇ ಇಲ್ಲ ಅವನ ಮನಸ್ಸಿನಲ್ಲಿ ಅಂತ ಹೇಳೋದಕ್ಕಾಗೋಲ್ಲ.
ಹ್ಞೂ
ಅಂದರೆ ತನಗೆ ಅವನಿಗೆ ಪ್ರಭುತ್ವದ ಅವಕಾಶ ತಪ್ಪಿದಾಗ ತಾನು ಪ್ರಭುವಾಗಬೇಕಿತ್ತು ಅಂತ ಅವನಿಗೆ ಅನ್ನಿಸಲೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಪಾಂಡು ತನ್ನಷ್ಟಕ್ಕೆ ತ್ಯಾಗ ಮಾಡಿದನಲ್ಲ, ಹಾಗೆ ಸಿಂಹಾಸನವನ್ನು ತ್ಯಾಗ ಮಾಡುವ ಮನೋಭಾವದವನು ಧೃತರಾಷ್ಟ್ರ ಏನೂ ಅಲ್ಲ. ತನ್ನದು ತನ್ನ ಅವಕಾಶ ತಾನು ಬಳಸ್ಕೊಳ್ತೀನಿ ಅನ್ನುವ ಅಂಶವೇ ಅವನಲ್ಲಿ ಇದ್ದಿದ್ದು. ಆ ಹೌದು, ಆದರೆ ಅದನ್ನು ತೋರಿಸಿಕೊಳ್ಳುವ ವ್ಯಕ್ತಿತ್ವದವನಲ್ಲ.
ನನಗೆ ಸಿಗೋದನ್ನು ಯಾಕೆ ಬಿಡಬೇಕು ಅನ್ನುವಂಥದ್ದು. ಹ್ಞೂ
ಹಾಗಾಗಿ ಯಾರಿಗೂ ಗೊತ್ತಾಗಲಿಲ್ಲ ಅದು ಅವನ ಮನಸ್ಸಿನಲ್ಲಿ ಏನಿತ್ತು ಅಂತ.
ಹ್ಞೂ
ಆದರೆ ಯಾವಾಗ ತಾನು ರಾಜನಾದ್ನೋ, ತಾನು ರಾಜನಾದ ಮೇಲೆ ತನಗೆ ಮಕ್ಕಳು ಹುಟ್ಟಿದರೋ, ಮಕ್ಕಳು ಹುಟ್ಟಿದ್ರಲ್ಲ, ಗಾಂಧಾರಿ ಇದು ಒಂದೇ ಗರ್ಭ ಬಂತು, ಅದರಿಂದ ನೂರ ಒಂದು ಮಕ್ಕಳಾದರು ಅಂತ ಬಂತಲ್ಲ, ಅದು ಬಂದು ಈ ಮಕ್ಕಳು ಬೆಳೆಯೋದಕ್ಕೆ ತೊಡಗಿದ್ರಲ್ಲ, ಆವಾಗ ಅವನು ಅವನಿಗೆ ನಿಚ್ಚಳವೂ ಆಯ್ತಾ ಹೋಯ್ತು, ಅದು ಆಗ್ತಾ ಹೋಯ್ತು. ಮತ್ತು ಅವನದನ್ನು ಅವನದನ್ನು ಸ್ವಲ್ಪ ಮಟ್ಟಿಗೆ ಬಿಡೋದಕ್ಕೂ ಆರಂಭ ಮಾಡ್ದ, ಅಂದರೆ ತೋರಿಸ್ಕೊಳ್ಳೋದಕ್ಕೂ ಆರಂಭ ಮಾಡ್ದ ಅವನು.
ಹ್ಞೂ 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 ಹ್ಞೂ
ತೋರಿಸಿಕೊಳ್ಳುವಲ್ಲಿ ಕೂಡ ಎಲ್ಲಿ ಅನಿವಾರ್ಯವೋ ಅಲ್ಲಿ ಮಾತ್ರ ತೋರಿಸಿಕೊಳ್ತಾ ಇದ್ದ ಅವನು.
ಹ್ಞೂ ಹ್ಞೂ
ಎಲ್ಲಿ ಕಾಣಿಸುತ್ತೆ ಈ ಜಾಣತನ ಅಲ್ಲ ಅವನದ್ದು ಅಂದರೆ, ಈಗ ದುರ್ಯೋಧನಾದಿಗಳು ಹುಟ್ಟಿದ್ರು, ಅವರು ಬೆಳೀತಾ ಇದ್ರು, ಅಷ್ಟೊತ್ತಿಗೆ ಅಲ್ಲಿ ಪಾಂಡುಗೂ ಮಕ್ಕಳಾದರು ಐದು ಜನ. ಆ ಮಕ್ಕಳಾಗಿದ್ದ ಅರಮನೆಗೆ ಗೊತ್ತಿತ್ತು, ಒಬ್ಬೊಬ್ಬರೇ ಹುಟ್ಟಿ ಬಂದಿದ್ದು ಎಲ್ಲವೂ ಗೊತ್ತಿತ್ತು, ಅವರೇನು ಅಜ್ಞಾತರಾಗಿರಲಿಲ್ಲ ಪಾಂಡು ಅವರು.
ಓಕೆ.
ಒಂದು ಹಂತದಲ್ಲಿ ಪಾಂಡು ಸತ್ತು ಮಕ್ಕಳು ವಾಪಸ್ ಬಂದ್ರಲ್ಲ, ಬಂದಾಗ ಬಹಳ ಬಹಳ ಪ್ರೀತಿಯಿಂದ ಅವನು ಸ್ವಾಗತ ಮಾಡಿದ ಅವರನ್ನು ಧೃತರಾಷ್ಟ್ರ.
ಹ್ಞೂ ಹ್ಞೂ
ಅಲ್ಲಿ ಅವನ ಮನಸ್ಸು ಕೂಡ ಶುದ್ಧವಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅಂದರೆ ಪಾಂಡುವಿನ ಮಕ್ಕಳು ಅವರು ಇಲ್ಲಿಯವರೇ, ಇಲ್ಲಿ ಬೆಳಿಬೇಕು ಅನ್ನುವ ವಿಷಯಗಳಲ್ಲೆಲ್ಲ ಅವನಿಗೇನು ಸಮಸ್ಯೆ ಇರಲಿಲ್ಲ
ತಮ್ಮನ ಮಕ್ಕಳು ಅಂದರೆ ನನ್ನ ಮಕ್ಕಳು ಅನ್ನೋ ಥರನೇ ಸ್ವೀಕರಿಸ್ದ.
ಅನ್ನೋ ತರಹನೇ ಇತ್ತು, ಸ್ವೀಕರಿಸಿದ.
ಹ್ಞೂ
ಆದರೆ ಅವರು ಬಂದ ಹೊತ್ತಿನಲ್ಲಿಯೇ ದುರ್ಯೋಧನನಲ್ಲಿ ಕಾಣಿಸಿಕೊಳ್ಳುತ್ತು ಅದು, ಇವರು ತನಗೆ ಸ್ಪರ್ಧಿಯಾಗಬಹುದು ಅನ್ನುವ ಅಂಶ ದುರ್ಯೋಧನನಲ್ಲಿ ಕಾಣಿಸಿಕೊಳ್ಳುತ್ತು.
ಚಿಕ್ಕ ವಯಸ್ಸಿನಲ್ಲೇ.
ತುಂಬ ಪುಟ್ಟವರಾಗಿದ್ದಾಗ, ತುಂಬ ಪುಟ್ಟವರು ಅಂದರೆ ದುರ್ಯೋಧನನಿಗೆ
ಹ್ಞೂ
ಹದಿನಾಲ್ಕು ವರ್ಷ, ಹದಿನಾಲ್ಕರಿಂದ ಹದಿನೈದು ವರ್ಷದ ಅವಧಿ ಅದು.
ಹ್ಮ್ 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 ಹ್ಮ್
ಆ ಅವಧಿಯಲ್ಲಿ, ಅದಕ್ಕಿಂತ ಚಿಕ್ಕವನಾಗಿದ್ದಾಗಲ್ಲ, ಅದಕ್ಕಿಂತ ಚಿಕ್ಕವನಿದ್ದಾಗ ಅವನಿಗೆ ಪಾಂಡವರ ಪ್ರಸಕ್ತಿ ಬರಲಿಲ್ಲ. ಚಿಕ್ಕಪ್ಪ ಒಬ್ಬ ಇದ್ನಂತೆ, ಅವನಿಗೆ ಮಕ್ಕಳಿದಾರಂತೆ, ಅವರಲ್ಲೆಲ್ಲೋ ಕಾಡಲ್ಲಿದ್ದಾರಂತೆ ಅಂತ ಅಷ್ಟೇ ಕಿವಿಗೆ ಗೊತ್ತಿರುತ್ತೆ, ಬಿಟ್ಟರೆ ಅವರು ಬರ್ತಾರೆ ಅನ್ನುವ ಅಂಶ ಇಲ್ಲ.
ಓಕೆ.
ಹಾಗಾಗಿ ಅವನಿಗೆ ಆ ಯೋಚನೆ ಬರಲಿಲ್ಲ. ಯಾವಾಗ ಇವರು ಬಂದರೋ, ಬಂದಾಗ ಮೊದಲಿಗೆ ಇವರ ಬಗ್ಗೆ ಹುಟ್ಟಿದ್ದು ಇಡೀ ಅರಮನೆ ಒಳಗೆ ಅರಮನೆಯ ಹೊರಗೆ ಅವರ ಬಗ್ಗೆ ಬಂದಿದ್ದು ಸಿಂಪತಿ,
ಸಿಂಪತಿ.
ತಂದೆ ಇಲ್ಲದ ಮಕ್ಕಳು, ಕಾಡಲ್ಲಿ ಬೆಳೆದ ಮಕ್ಕಳು ಅಂತ. ಅದಾಗ್ತಾ ಇದ್ದ ಹಾಗೆ ಅವರು ಆಕರ್ಷಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಅಂದರೆ ಅವರ ವ್ಯಕ್ತಿತ್ವ ಆಕರ್ಷಣೆ ಮಾಡುವಂತೆ ಇತ್ತು. ಎಲ್ಲರೂ ಅವರ ಕಡೆ ಅವ್ರ ಸುದ್ದಿನೇ ಮಾತಾಡೋದು, ಅವರನ್ನೇ ಮಾತಾಡಿಸೋದು, ಇದೆಲ್ಲ ಇವನಿಗೆ ಅಸೂಯೆಯನ್ನು ಹುಟ್ಟಿಸ್ತಾ ಬಂತು. ಇವನು ಆರಂಭ ಮಾಡದ, ಅವರ ಅವರನ್ನು ಇಲ್ಲವಾಗಿಸುವ ಕೆಲಸಗಳನ್ನು ಆರಂಭ ಮಾಡದ ದುರ್ಯೋಧನ. ಹಾಗೆ ಆರಂಭ ಮಾಡುವ ಹೊತ್ತಿನಲ್ಲಿ ಅದನ್ನು ಅವನು ಧೃತರಾಷ್ಟ್ರನ ಜೊತೆಗೆ ಚರ್ಚಿಸಿದ ಅಂಶಗಳನ್ನೇನು ಮಹಾಭಾರತ ದಾಖಲಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಧೃತರಾಷ್ಟ್ರನಿಗೆ ಗೊತ್ತಿತ್ತಾ, ಗೊತ್ತಿಲ್ಲದೆ ನಡೀತಾ, ಎರಡೂ ಗೊತ್ತಾಗೋಲ್ಲ.
ಹ್ಮ್ ಹ್ಮ್
ಘಟನೆ ಉಲ್ಲೇಖ ಆಗದೇ ಇರೋದರಿಂದಾಗಿ ನಾವು ಧೃತರಾಷ್ಟ್ರನಿಗೆ ಗೊತ್ತಿರಲಿಲ್ಲ ಅಂತಲೇ ತಗೊಳ್ಬೋದು, ತಗೊಳ್ಬೇಕಾಗತ್ತೆ.
ಓಕೆ.
ಆದರೆ ಅರಗಿನ ಮನೆಯಲ್ಲಿ ಪಾಂಡವರನ್ನು ಕೊಲ್ಲಬೇಕು ಅನ್ನುವ ವಿಷಯ ಬಂತಲ್ಲ ಮುಂದೆ, ಆಗ ದುರ್ಯೋಧನ ನೇರವಾಗಿ ಮಾತಾಡ್ತಾನೆ ಧೃತರಾಷ್ಟ್ರನ ಬಳಿಗೆ.
ಹ್ಮ್ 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 ಹ್ಮ್
ಅಂದರೆ ಅರಗಿನ ಅರಮನೆಯನ್ನು ಮಾಡಿ ಸುಡಬೇಕು ಅಂತಲೇ ಇದೆ ಅಂತ.
ಓಕೆ.
ಧೃತರಾಷ್ಟ್ರ ಮೊದಲು ನಿರಾಕರಿಸಿದರೂ ಒಪ್ಕೋತಾನೆ.
ಹ್ಮ್ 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 ಹ್ಮ್
ಏಕಾಏಕಿ ಹೆಂಗೆ ಒಪ್ಕೊಂಡ್ಬಿಡ್ತಾನೆ ತಮ್ಮನ ತಮ್ಮನ ಮಕ್ಕಳನ್ನು ಕೊಲ್ಲಬೇಕು ಅಂತನ್ನೋದನ್ನು? ಅದರ ಅರ್ಥ ಈ ತರಹದ ಅವರನ್ನು ನಿವಾರಿಸಬೇಕು ಅನ್ನುವ ಅಂಶದ ಮಾತುಕತೆಗಳು ಮೊದಲಿಂದ ತಂದೆ ಮಕ್ಕಳ ನಡುವೆ, ಮಗನ ನಡುವೆ ನಡೆದಿದೆ ಅಂತ ಹಾಗೆ ಊಹಿಸೋದಕ್ಕೂ ಸಾಧ್ಯ ಇದೆ. ಏನೂ ಆಗದೆ ಇದ್ದಕ್ಕಿದ್ದಂಗೆ ಅವ್ರನ್ನ ಕೊಂದು ಬಿಡ್ತೀನಿ ಅಂದರೆ ಎಸ್ ಅಂತ ಅನ್ನೋಲ್ವಲ್ಲ ಅವನು.
ಹೌದು ಹೌದು.
ಯಾಕೆಂದರೆ ಅವರನ್ನು ಅರಗಿನ ಮನೆಗೆ ಕಳಿಸೋದಕ್ಕೆ ಸಾಧ್ಯ ಆಗಿದ್ದು ಧೃತರಾಷ್ಟ್ರನಿಂದಾಗಿಯೇ. ದುರ್ಯೋಧನ ಹೇಳಿದ್ರೆ ಹೋಗ್ತಾ ಇರಲಿಲ್ಲ, ಇವನ ಹತ್ರನೇ ಹೇಳಿಸಿದ್ದವನು. ಇವನು ಹೇಳಿದ್ದು ಆ ಊರು ಚೆನ್ನಾಗಿದೆ ನೋಡಿ, ಅಲ್ಲೋಗಿರಿ ಒಂದು ವರ್ಷ ಅಂತ ಧೃತರಾಷ್ಟ್ರ ಹೇಳಿದ್ದು, ಕೊಲ್ಲೋದಕ್ಕೆ ಅಂತಲೇ ಕಳಿಸ್ತಾ ಇರೋದು.
ಹ್ಮ್ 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 ಹ್ಮ್
ಆ ನಿರ್ಣಯಕ್ಕೆ ಧೃತರಾಷ್ಟ್ರ ಅಲ್ಲಿಯ ನಿನ್ನೆ ರಾತ್ರಿಯವರೆಗೆ ಅತ್ಯಂತ ಒಳ್ಳೆಯವನಾಗಿದ್ದ ಧೃತರಾಷ್ಟ್ರ ಇವತ್ತು ಬೆಳಗ್ಗೆ ದುರ್ಯೋಧನ ಬಂದು ಕೇಳಿಕೊಂಡ ಕೂಡಲೇ ಅವರ ಐದು ಜನರನ್ನು ಒಂದು ಮನೆಯೊಳಗೆ ಹಾಕಿ ಸುಡೋಣ ಅಂತ ತೀರ್ಮಾನಿಸಿದ ಅಂತ ಆಗೋಕೆ ಸಾಧ್ಯನೇ ಇಲ್ಲ.
ಹೌದು ಹೌದು.
ಹಾಗಾಗಿ ಮೊದಲಿಂದ ಪಾಂಡವರು ಬೆಳೀತಾ ಇದ್ದ ಲಕ್ಷಣಗಳನ್ನು ನೋಡಿದಾಗ ಅವನಿಗೆ ಅಸೂಯೆ ಕೆಲಸ ದುರ್ಯೋಧನಲ್ಲಿ ಏನಾಗ್ತಾ ಇತ್ತೋ ಅದು ಇವನಲ್ಲಿ ಆಗ್ತಾ ಇತ್ತು ಅನ್ನೋದು ಗೊತ್ತಾಗತ್ತೆ. ಅದು ಎಲ್ಲಿ ಸ್ಪಷ್ಟ ಆಗತ್ತೆ ನಮಗೆ ಅಂದರೆ, ಈ ವಿದ್ಯಾಭ್ಯಾಸ ಮುಗಿದ ಮೇಲೆ ಒಂದು ಇವರ ಪ್ರದರ್ಶನ ನಡೆಯುತ್ತಲ್ಲ, ಪ್ರದರ್ಶನ ನಡೆಯುವಾಗ ವಿದುರ ಇವನ ಪಕ್ಕದಲ್ಲಿ ನಿಂತು ಈಗ ಯಾರು ಬಂದರು, ಯಾರು ಯುದ್ಧ ಮಾಡ್ತಾರೆ, ಯಾರು ಏನೇನೆಲ್ಲ ಪ್ರದರ್ಶಿಸಿದ್ರು ಅಂತ ಕಿವಿಯಲ್ಲಿ ಹೇಳ್ತಾ ಇದ್ದ ವಿದುರ.
ಹ್ಮ್ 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 ಹ್ಮ್
ಆಗ ಧೃತರಾಷ್ಟ್ರನಲ್ಲಿ ತನ್ನ ಮಕ್ಕಳು ಗೆದ್ದಾಗ ಆಗ್ತಾ ಇದ್ದ ಸಂಭ್ರಮ, ಪಾಂಡವರು ಗೆದ್ದಾಗ ಅಷ್ಟು ಸಂಭ್ರಮ ಆಗ್ತಾ ಇರಲಿಲ್ಲ ಅನ್ನೋದನ್ನು ಮಹಾಭಾರತ ದಾಖಲಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಗೊತ್ತಾಗತ್ತೆ ಅವನಿಗೆ ಸ್ಪಷ್ಟವಾಗಿ ಆ ಹಂತದಲ್ಲಿ ಅವನಿಗೂ ಅಸೂಯೆ ಅನ್ನೋದು ಕೆಲಸ ಮಾಡ್ತಾ ಇತ್ತು.
ಅಂದರೆ ಇವರು ಗುರುಕುಲದಲ್ಲಿದ್ದಾಗಲೇ ಇವನಿಗೆ ಬಂದಂಥ ಮಾಹಿತಿಗಳು ಅದ ಆ ಮನೋಭಾವವನ್ನು ಬೆಳೆಸಿರುತ್ತೆ, ಓಕೆ.
ಹಾ, ಬೆಳೆಸ್ತಾ ಹೋಗಿದೆ. ಅಂದ್ರೆ ಯಾಕೆ ಅಸೂಯೆ ಹುಟ್ಟುಕೊಳ್ತಾ ಇದೆ ಅಂತ ಅಂದ್ರೆ, ಈಗ ಅಸೂಯೆ ಅನ್ನೋದು ಹುಟ್ಟೋದೇನೆ ಅವ್ರ ಅವಕಾಶ ತಗೋತಾರೆ ಅಂತಲೇ. ಅಸೂಯೆಯ ಇದೆ ಅದು ಹಾಗಲ್ವ ಬರೋದು.
ಹೌದು ಹೌದು.
ಒಬ್ಬರ ಬಗ್ಗೆ ಅಸೂಯೆ ಯಾಕೆ ಹುಟ್ಟತ್ತೆ ಅಂದ್ರೆ, ಅವನು ಇಲ್ಲದೆ ಇದ್ರೆ ಆ ಜಾಗದಲ್ಲಿ ನಾನಿರ್ತಾ ಇದ್ದೆ ಅಂತ
ಅಥವಾ ನನ್ನ ಅವಕಾಶವನ್ನು ಅವನು ಕಸೀತಾ ಇದ್ದಾನೆ.
ಅವನು ಕಸಿತಾ ಇದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಧೃತರಾಷ್ಟ್ರನಿಗೆ ಇವರು ಪಟ್ಟಕ್ಕೆ ಬಂದು ಬಿಡಬಹುದು ಅನ್ನುವ ಒಂದು ಅಂಶ ಕಾಡ್ತಾ ಇತ್ತು.
ಹ್ಮ್ ಹ್ಮ್.
ಅದು ಕಾಡೋದಕ್ಕೆ ಕಾರಣ ಏನು ಮುಖ್ಯವಾದದ್ದು ಅಂದರೆ, ಈಗ ತಾನು ಪಟ್ಟದಲ್ಲಿದ್ದೀನಿ, ತನ್ನ ಮಗ ಸಹಜವಾಗಿ ಬರಬೇಕಲ್ವಾ, ಆ ಅಂಶವೇ ಚರ್ಚೆಗೆ ಬರಲ್ವಲ್ಲ ಅಂತ ಅಂದುಕೊಂಡ್ರೆ, ತನ್ನನ್ನು ಆಯ್ಕೆ ಮಾಡುವ ಹೊತ್ತಿನಲ್ಲಿ ಏನು ತೀರ್ಮಾನ ತಗೊಂಡಿದ್ದಾರೆ ಇವರೆಲ್ಲ ಅಂತ ಅಂದರೆ, ಇವರು ಈ ವಂಶಪಾರಂಪರ್ಯವಾಗಿ ಪಟ್ಟದಲ್ಲಿದ್ದವನ ಹಿರಿಯ ಮಗ ಅನ್ನೋದನ್ನು ಬ್ರೇಕ್ ಮಾಡಿ ಇದ್ದ ಮಕ್ಕಳಲ್ಲಿ ಯೋಗ್ಯ ಯಾರು ಅಂತ ಒಂದು ಹುಡುಕಿರೋದಿದೆಯಲ್ಲ ಸಾಕ್ಷಿ.
ಹೌದು ಹೌದು ಹೌದು.
ಈಗ ಮುಂದೂ ಕೂಡ ಇಡೀ ಇವರೆಲ್ಲ ಅಂದರೆ ಮನೆಯ ಹಿರಿಯರು ಮತ್ತು ಮಂತ್ರಿಮಂಡಲದವರು, ಅಧಿಕಾರಿಗಳು ಈಗ ಮತ್ತೆ ಅದನ್ನೇ ಇಟ್ಕೊಂಡು ಕುಳಿತ್ರೆ ಇವರು ಅದೇ ಮಾನದಂಡ ತಂದು ಬಿಟ್ರೆ ರೆಫರೆನ್ಸ್,
ಹಿಂದೆ ಅದೊಂದು ಮಾನದಂಡ ಎಕ್ಸಿಕ್ಯೂಟ್ ಆಗ್ಬಿಟ್ಟಿದೆ.
ಹಾ ರೆಫರೆನ್ಸ್ ಯಾವುದು, ಆ ಕೇಸು ಇವರಿಗೆ ಮಾರ್ಗದರ್ಶಿ ಆಗ್ಬಿಡತ್ತೆ, ಮಾನದಂಡ ಆಗ್ಬಿಡತ್ತೆ ಅಂತ ಅವನಿಗೆ ಅನ್ಸಿರದೆ ಅನ್ಸಿದೆ.
ಹೌದು. ಹ್ಮ್
ಅಂದರೆ ಯುಧಿಷ್ಠಿರನು ರಾಜನಾಗಲಿ ಅನ್ನುವ ಒಂದು ಅಭಿಪ್ರಾಯ ರೂಪುಗೊಳ್ಳಬಹುದು. ನಾಳೆ ಈ ಮಾತು ತುಂಬಿದ ಸಭೆಯಲ್ಲಿ ಬಂದುಬಿಟ್ರೆ ಧೃತರಾಷ್ಟ್ರ ತುಂಬಿದ ಸಭೆಯಲ್ಲಿ ನಿರಾಕರಿಸೋದಕ್ಕೆ ಸಿದ್ಧ ಇಲ್ಲ ಅವನು.
ಹ್ಮ್ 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 ಹ್ಮ್
ಈಗ ದುರ್ಯೋಧನ ಹೇಗೆ ಅಂದರೆ ಅವನು ನೇರ, ಅವನು ಆ ವಿಷಯದಲ್ಲಿ ನಂಗೆ ರಾಜ್ಯ ಬೇಕು, ಧೃತರಾಷ್ಟ್ರ ನಂಗೆ ಬೇಕು ಅಂತ ಎಲ್ಲೂ ಕಾಣಿಸ್ಕೊಂಡಿಲ್ಲ ಅವನು.
ಹ್ಮ್ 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 ಹ್ಮ್
ಪರ್ಯಾಯವಾಗಿ ಅವನ ಆಟಗಳು, ಪರ್ಯಾಯವಾಗಿ ಅವನ ಆಟಗಳೆಲ್ಲವೂ ನೇರವಾಗಿ ಇಷ್ಟು ನನ್ನ ಮಗನಿಗೆ ಸೇರಬೇಕು, ನನ್ನ ಮಗ ನನ್ನ ಉತ್ತರಾಧಿಕಾರಿ ಅನ್ನುವ ಒಂದು ಸ್ಟೇಟ್ಮೆಂಟ್ ಧೃ ಧೃತರಾಷ್ಟ್ರನ ಬಾಯಲ್ಲಿಲ್ಲ ಇಡೀ ಮಹಾಭಾರತದಲ್ಲಿ.
ಹ್ಮ್ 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 ಹ್ಮ್
ಆದರೆ ದುರ್ಯೋಧನ ಮಾಡಿದ ಇಷ್ಟರಲ್ಲೂ ಧೃತರಾಷ್ಟ್ರನ ಒಪ್ಪಿಗೆ ಮೇಲೆ ನಡೆದಿದೆ.
ಹ್ಮ್ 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 ಹ್ಮ್
ಅದರ ಅರ್ಥ ನಾನು ಅದಕ್ಕೆ ಹೇಳಿದ್ದು, ನಾವು ಫೋಕಸ್ ಮಾಡದ ಒಂದು ಅಂಶ ಏನು ಅಂದರೆ ಅವನು ಬಹಳ ಜಾಣ, ತನ್ನ ಆಂತರ್ಯ ಏನು ಅನ್ನೋದನ್ನು ಬಿತ್ ಹೊರಗಡೆ ಇಡೋನಲ್ಲ ಅವನು.
ಹ್ಮ್ ಹ್ಮ್.
ಹೊರಗಡೆ ತುಂಬ ಡಿಪ್ಲೊಮ್ಯಾಟಿಕ್ ಆಗಿ, ತುಂಬ ಸಜ್ಜನನಾಗಿ, ತುಂಬ ಒಳ್ಳೆಯವನಾಗೆ ಕಾಣಿಸ್ಕೊಳ್ಳೋನು ಅವನು. ಅವನ ಮಾತುಕತೆಗಳೆಲ್ಲ ಹಾಗೆ, ಬಹಳ ಮೃದು ಮಾತು ಅವನದ್ದು, ಬಹಳ ಮೆತ್ತಗೆ ಮಾತನಾಡುವನು ಅವನು.
ಪಕ್ಕಾ ರಾಜಕಾರಣಿ.
<laughs>
ಅಲ್ವಾ?
ಪಕ್ಕ ರಾಜಕಾರಣಿ ಅಂತ ಹೇಳ್ಬೇಕು. ಯಾಕೆಂದರೆ ಇವತ್ತು ನಮ್ಮ ತುಂಬ ರಾಜಕಾರಣಿಗಳು ಬಹಳ ಓಪನ್ ಆಗಿ ಮಾತಾಡೋದು, ಬಹಳ ರ್ಯಾಶ್ ಆಗಿ ಮಾತಾಡೋದು, ಒರಟಾಗಿ ಮಾತಾಡೋದು ಎಲ್ಲ ಮಾಡ್ಕೋತಾ ಇರಲ್ಲ.
ಹೌದು, ಅಲ್ಲ ಅದು
ಅದು ಪಕ್ಕ ರಾಜಕಾರಣಿ ಲಕ್ಷಣ ಅಲ್ಲ ನಿಜ ಅಂದರೆ. ಅವ್ರು ನೋಡಿ, ಯಾವುದೋ ಸಮುದಾಯದ ಬಗ್ಗೆ ರ್ಯಾಶಾಗಿ ಮಾತಾಡ್ತಾರೆ, ಯಾವುದೋ ವ್ಯಕ್ತಿ ಬಗ್ಗೆ ಮಾತಾಡ್ತಾರೆ, ಯಾವುದ್ರ ಬಗ್ಗೆ ಬೇಕಾದ್ರೂ ಮಾತಾಡ್ತಾರೆ, ಇಶ್ಯೂಗಳ ಬಗ್ಗೆ ಒರಟಾಗಿ ಮಾತಾಡ್ತಾರೆ. ಆದರೆ ಪಕ್ಕ ರಾಜಕಾರಣಿ ಆದವನು ಇಲ್ಲೆಲ್ಲೂ ಸಿಕ್ಕಾಕೊಳ್ಳಲ್ಲ,
ಅಲ್ಲಿ ಎಲ್ಲಿ ಏನು ಬೇಕೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಅವನು ದಾಟ್ಕೋತಾ ಇರ್ತಾನೆ, ಅವನು ದಾಟ್ಕೋತಾ ಇರ್ತಾನೆ.
ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಧೃತರಾಷ್ಟ್ರ ಅದರಲ್ಲಿ ಬಹಳ ಎಕ್ಸ್ಪರ್ಟ್ ಅವನು.
ಹ್ಮ್ ಹ್ಮ್
ಧೃತರಾಷ್ಟ್ರ ಆ ಜಾಣ್ಮೆ ಅವನಿಗೆ ಬಹಳ ಚೆನ್ನಾಗಿತ್ತು ಅವನಿಗೆ. ಹಾಗಾಗಿ ದುರ್ಯೋಧನನ ಮೂಲಕ ನಡೀತು. ಮತ್ತೆ ಜಗತ್ತು ಶಕುನಿಯನ್ನು ಬೈತಾ ಕೂತ್ಕೊಳ್ತು, ಇವತ್ತು ಬೈತಾ ಇದೆ ಶಕುನಿ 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 ಅಂತ.
ಹ್ಮ್ ಹ್ಮ್
ಶಕುನಿಯು ಇದೇ ಥರದ ಯೋಚನೆಯನ್ನು ಹೌದು, ಆದರೆ ಅಪ್ಪ ಮಗನ ಕೊಡುಗೆ ಎಲ್ಲ ಕುತಂತ್ರಗಳಲ್ಲೂ ಅಷ್ಟೇ ಇದೆ, ಅವನೊಬ್ಬನೇ ಏನೂ ಅಲ್ಲ,
ಹ್ಮ್ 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 ಹ್ಮ್. ಅಂದರೆ ದುರ್ಯೋಧನ ಹಾಳಾಗಿದ್ದು ಶಕುನಿಯಿಂದ ಅಂತಾನೆ ಹೆಚ್ಚು ಜನಗಳಿಗೆ ಅದೊಂಥರ ಬಂದಿದೆ.
ಇದೆ ಬಂದಿದೆ. ಆದರೆ ಧೃತರಾಷ್ಟ್ರನ ಕೊಡುಗೆ ಬಹಳ ಮುಖ್ಯವಾದದ್ದಿದೆ ಅದರಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವನು ಹೇಗೆ ಅಂತ ಅಂದರೆ, ಧೃತರಾಷ್ಟ್ರನ ಮನಸ್ಸಿನಲ್ಲಿ ಅವನಿಗೆ ಯಾವಾಗ ತನಗೆ ತಪ್ಪಿಸಿ ಪಾಂಡು ಬಂದು ಕುಳಿತನೋ ಆವಾಗಲೇ ಅವನಿಗೆ ಸಿಂಹಾಸನ ಬೇಕು ಅನ್ನುವ ಒಂದು ಆಸೆ ಇತ್ತು ಅನ್ನೋದು ಗೊತ್ತಾಗತ್ತೆ. ಆಸೆ ತಪ್ಪು ಅಂತೇನು ಹೇಳೋಕ್ಕಾಗಲ್ಲ. ಆಸೆಯಲ್ಲಿ ತಪ್ಪೇನಿದೆ? ಹಿರಿಯ ಮಗ ಅವನು ಆ ವಂಶದಲ್ಲಿ ಬಂದಿದ್ದಾನೆ, ಅವರದ್ದು ರಾಜ್ಯ, ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆಸೆ ತಪ್ಪಲ್ಲ, ಆಸೆ ಈಡೇರುವಿಕೆಗೆ ಮುಂದೆ ಇಟ್ಟ ಹೆಜ್ಜೆಗಳು ತಪ್ಪಾದವು.
ಹ್ಮ್ ಹ್ಮ್ ಹ್ಮ್.
ಆಸೆ ಏನು ಹುಟ್ಟಬೋದು ನಮಗೆ, ಆಸೆಯನ್ನು ತಣಿಸ್ಕೊಳ್ಬೇಕಾಗತ್ತೆ ಅಷ್ಟೇ. ಎಲ್ಲ ಆಸೆಯನ್ನು ಈಡೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು ಅಷ್ಟೇ.
ಹೌದು.
ಅಂಥ ಆಸೆಯೇ ಹುಟ್ಟಬಾರದು, ಅಂಥ ವಿವೇಕತನ ಅನ್ನೋದು ಬೇರೆ. ಅದು ಎಂಥ ಆಸೆ ಬೇಕಿದ್ರೂ ಹುಟ್ಟಲಿ, ಆಸೆಯನ್ನು ಈಡೇರಿಸ್ಕೊಳ್ತೀನಾ ಇಲ್ವಾ ಅನ್ನೋದು ಎರಡನೇದು. ನಾವೆಲ್ಲ ಎರಡನೇ ಹಂತದಲ್ಲಿ ಗೆಲ್ಲಬೇಕು, ಮೊದಲನೇ ಹಂತದಲ್ಲಿ ಗೆಲ್ಲೋಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಎಂಥದ್ದೊಂದು ಆಸೆ ಹುಟ್ಟತ್ತೆ ನಮಗೆ, ಬೇಕು ಅಂತ ಅನ್ಸ್ಬಿಡತ್ತೆ ಯಾವುದೋ ಒಂದು.
ಹೌದು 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 ಹೌದು
ಆದರೆ ಯಾವ ಮನುಷ್ಯನು ತೊಂಬತ್ತೊಂಬತ್ತು ಶೇಕಡ ಪ್ರತಿಶತ ಆಸೆಯನ್ನು ಈಡೇರಿಸ್ಕೊಳ್ಳೋಕೆ ಹೋಗಲ್ಲ, ಹಾಗೆ ಬಿಟ್ಟು ಮುಂದೋಗ್ತಾನವನು.
ಹೌದು.
ಇವನು ಈಡೇರಿಸ್ಕೊಳ್ಳೋದಕ್ಕೆ ಹೋದ ಧೃತರಾಷ್ಟ್ರ, ಅಲ್ಲಿ ಸಮಸ್ಯೆ ಬಂತು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಮೊದಲು ಹುಟ್ಟಿದ ಆಸೆಯಲ್ಲಿ ತಪ್ಪಿಲ್ಲ, ದುರ್ಯೋಧನನ ಜೊತೆಗೆ ಸೇರಿ ಹೋಗ್ತಾ ಇದ್ದಲ್ಲಿ ಧೃತರಾಷ್ಟ್ರ ಜಾರ್ತಾ ಹೋಗಿದ್ದು ಕಾಣಿಸುತ್ತೆ ನಮಗೆ ಅದರಲ್ಲಿ. ಹಾಗಾಗಿ ಪಾಂಡವರ ಸ ಕೊಲೆಯ ಸಂಚುಗಳು ಎಷ್ಟೆಲ್ಲ ನಡೆದುವು ಅದರಲ್ಲಿ ನೇರವಾಗಿ ಮಹಾಭಾರತ ಉಲ್ಲೇಖಿಸದೇ ಇದ್ದರೂ ಧೃತರಾಷ್ಟ್ರನ ಗಮನಕ್ಕೆ ಬಾರದೆ ಅದು ನಡೆದಿದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್.
ಅವನ ಅವನ ಬೆಂಬಲದ ಮೇಲೆಯೇ ದುರ್ಯೋಧನ ಕೆಲಸ ಮಾಡ್ತಾ ಹೋಗಿದ್ದು. ಅರಗಿನ ಮನೆಯಲ್ಲಂತೂ ಸ್ಪಷ್ಟವಾಗಿ ಧೃತರಾಷ್ಟ್ರ ಜಾರಿದ್ದು ನಮಗೆ ಮೊಟ್ಟ ಮೊದಲಿಗೆ ಸಿಗತ್ತೆ. ಹೋದರೆ ಹೋಗಿಬಿಡ್ಲಿ ಇವರಿಷ್ಟು ಜನ, ಮುಂದೆ ಯಾವುದೇ ಸಮಸ್ಯೆ ಇಲ್ಲ ಬದುಕಿಗೆ ಅನ್ನೋ ತೀರ್ಮಾನಕ್ಕೆ ಅವನು ಬಂದವನು.
ಹ್ಮ್ ಹ್ಮ್ ಹ್ಮ್.
ಹಾಗಂತ ಧೃತರಾಷ್ಟ್ರನ ರಾಜ್ಯಭಾರದ ವಿಷಯಕ್ಕೇನು ಆಕ್ಷೇಪ ಇಲ್ಲ, ಪ್ರಜಾರಂಜನೆಯ ವಿಷಯದಲ್ಲಿ ಅವನ ಮೇಲೆ ಏನೂ ಆಕ್ಷೇಪ ಇಲ್ಲ, ಅವನು ಚೆನ್ನಾಗಿ ಪ್ರಜೆಗಳನ್ನು ನೋಡ್ಕೊಂಡಿಲ್ಲ ಅಂತ ಹೇಳೋಕ್ಕಾಗಲ್ಲ, ಪ್ರಜೆಗಳನ್ನು ನೋಡ್ಕೊಂಡಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಓಕೆ.
ಆದರೆ ಹೇಗೆ ಪ್ರಾಚೀನರ ಯೋಚನೆ ಅಂತ ಅಂದರೆ, ಪ್ರಜೆಗಳ ವಿಷಯದಲ್ಲಿ ತಪ್ಪು ಆಗಿ ನಡೆದುಕೊಂಡಿಲ್ಲ ಅನ್ನೋದು ಮಾತ್ರ ರಾಜತ್ವದ ಮಾನದಂಡ ಅಲ್ಲ ಅಂತ ಪ್ರಾಚೀನರ ಯೋಚನೆ.
ಹ್ಮ್ ಹ್ಮ್ ಹ್ಮ್
ವ್ಯಕ್ತಿಗತವಾದ ಬದುಕು ಕೂಡ ಬಹಳ ಮುಖ್ಯ ನಮಗೆ ಅಂತ ಪ್ರಾಚೀನರ ಒಂದು ಸಿದ್ಧಾಂತ ಇರುವಂಥದ್ದು.
ಓಕೆ ಓಕೆ
ಅದಕ್ಕಾಗಿಯೇ ಈಗ ಸೀತೆ ಏನಾದರೂ ಆಗಲಿ, ರಾಮ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ ತಾನೇ, ಮುಚ್ಕೊಂಡಿರಿ ಅಂತ ಅಂದರೆ ಅವ್ರು ಸುಮ್ಮನೆ ಇರಲಿಲ್ಲ.
ಹ್ಮ್ ಓಕೆ.
ರಾಮ ಅಲ್ಲ, ರಾಮನ ಹೆಂಡತಿಯೂ ಕೂಡ ಅವಳ ಮೇಲೆ ಒಂದು ಕಳಂಕವೂ, ಅವಳ ಬಗ್ಗೆ ನೇರ ಆರೋಪ ಇಲ್ಲ ಅವ್ರ ಅವರದ್ದು, ಯಾವ ಕಳಂಕವೂ ಇರಬಾರದು ಅಂತ ಯೋಚನೆ ಅವರದ್ದು.
ಹ್ಮ್ ಹ್ಮ್
ಹಾಗಾಗಿ ಪ್ರಭುತ್ವದ ಜಾಗದಲ್ಲಿ ಕೂತ್ ಕೂತವನು ವ್ಯಕ್ತಿಗತವಾಗಿ ಕೂಡ ಬಹಳ ಪರಿಶುದ್ಧನಾಗಿರಬೇಕು ಅನ್ನುವ ಒಂದು ಯೋಚನೆ. ಅದರಿಂದಾಗಿ ಆಡಳಿತದ ಮೇಲೆ ಪರಿಣಾಮ ಆಗತ್ತಾ ದುಷ್ಪರಿಣಾಮ ಆಗತ್ತಾ ಅನ್ನೋದು ಪ್ರಶ್ನೆ ಇಲ್ಲ.
ಇಲ್ಲ, ನೈತಿಕತೆಯ ಪ್ರಶ್ನೆ.
ಹಾಗಾಗಿ ಹಾ ನೈತಿಕತೆಯ ಪ್ರಶ್ನೆ.
ಹ್ಮ್ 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 ಹ್ಮ್
ಧೃತರಾಷ್ಟ್ರ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಮುಂದೂ ಬರುತ್ತೆ. ಬಹಳ ಮುಂದೆ ಅವನು ಅದು ಯುಧಿಷ್ಠಿರ ರಾಜ್ಯಭಾರ ಮಾಡ್ತಾ ಇದ್ದಾಗ ಅವನು ಇದಕ್ಕೆ ಹೊರಡ್ತಾನಲ್ಲ, ವನವಾಸಕ್ಕೆ ಅಂತ ಹೊರಟಾಗ ಪ್ರಜೆಗಳು ಹೇಳ್ತಾರೆ, ಎಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿದ್ದಿ ನೀನು, ಮಕ್ಕಳಂತೆ ನೋಡ್ಕೊಂಡಿದ್ದಿ ಅಂತ ಕಣ್ಣೀರು ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಧೃತರಾಷ್ಟ್ರ ಒಳ್ಳೆ ರಾಜ ಅಲ್ಲ ಅಂತ ಹೇಳೋಕ್ಕಾಗಲ್ಲ, ನೈತಿಕತೆಯಲ್ಲಿ ಎಡವಿದ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾವತ್ತಿದ್ದರೂ ಅದು ಆಳುವವರಿಗೆ ನೈತಿಕತೆ ಅನ್ನೋದು ಒಂದು ಮುಖ್ಯ ಅಂಶ ಆಗಿಬಿಡತ್ತೆ. ಪ್ರಜೆಗಳದನ್ನಂತೂ ಹಿಡ್ಕೋತಾರೆ.
ಹ್ಮ್ ಹ್ಮ್
ಅವರಿಗೆ ಬರೀ ತನ್ನನ್ನು ಚೆನ್ನಾಗಿ ನೋಡ್ಕೊಂಡು ಅನ್ನೋದಷ್ಟೇ ಮುಖ್ಯ ಆಗಲ್ಲ. ನೀನು ಹೆಂಗಿದ್ದಿ, ಹೆಂಗೆ ಮಾತಾಡ್ತಾ ಇದ್ದಿ, ನೀನು ಒರಟಾಗಿ ವರ್ತಿಸ್ತೀಯಾ, ನೀನು ಕೆಟ್ಟದಾಗಿ ಮಾತಾಡ್ತೀಯಾ ಅಂತ ಎಲ್ಲವೂ ಮುಖ್ಯ ಆಗುತ್ತೆ ಅವರಿಗೆ.
ಹೌದು ಹೌದು.